Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ ನಾನು. ಅರ್ಧ ಕೆ ಜಿ ಬದ್ನಿಕಾಯಿ ತೊಗೊಂಡು ಕಟ್ ಮಾಡಿ ಇಟ್ಟೀನಿ ರೀ. ಕಟ್ ಮಾಡೋ ಟೈಮ್ದಾಗ ನೀರಾಗ ಸ್ವಲ್ಪ ಉಪ್ಪು ಹಾಕಿಡ್ಬೇಕು ರೀ. ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ತೀನಿ ರೀ. ನಿಮಗೆ ಬದ್ನಿಕಾಯಿ ಕಟ್ ಮಾಡೋದು ತೋರಿಸ್ಲಿಲ್ಲ ರೀ ನಾನು. ಒಂದು ಬದ್ನಿಕಾಯಿ ಪಲ್ಯಕ್ಕೆ ಒಂದು ಎರಡು ಸ್ಪೂನ್ ಹಾಕೋತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು ರೀ ಬದ್ನಿಕಾಯಿ ಪಲ್ಯಕ್ಕೆ. ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿನೂ ಎರಡರಿಂದ ಮೂರು ಈರುಳ್ಳಿ ತೊಗೊರಿ, ಅಂದ್ರೆ ಟೇಸ್ಟ್ ಆಗ್ತದೆ ರೀ ಇದು ಬದ್ನಿಕಾಯಿ ಪಲ್ಯ. ಈರುಳ್ಳಿ ಎಷ್ಟು ಹಾಕೋತೀರಿ ನೋಡಿರಿ, ಅಷ್ಟು ಚಂದ ಆಗ್ತದೆ ರೀ ಇದು. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ತೀನಿ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡಬೇಕು. ಆಮೇಲೆ ಟೊಮೆಟೊ ಹಾಕೋತೀನಿ ನೋಡಿರಿ. ಟೊಮಾಟೊನು ಸ್ವಲ್ಪ ಫ್ರೈ ಆಗ್ಬೇಕು ರೀ ಇದು. ಇನ್ನೊಂದು ಸ್ವಲ್ಪ ತಿರುವಾಡ್ತೀನಿ ರೀ. ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ತೀನಿ ರೀ. ಅರ್ಶಿಣ ಪೌಡ್ರ್ ಹಾಕಿ ತಿರುವಾಡ್ತೀನಿ ರೀ. ಈ ಪಲ್ಯ ಭಾಳ ಟೇಸ್ಟ್ ಆಗ್ತದೆ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿಯೊಂದು ಫಂಕ್ಷನ್ಗೂ ಇದು ಮಾಡೇ ಮಾಡ್ತಾರೆ ರೀ ಈ ಬದ್ನಿಕಾಯಿ ಪಲ್ಯ. ರುಚಿಗೆ ನೋಡ್ಕೊಂಡು ಖಾರ ಹಾಕೋರಿ. ನಾ ಒಂದು ಎರಡರಿಂದ ಮೂರು ಸ್ಪೂನ್ ಹಾಕೋತೀನಿ ರೀ. ಈ ಬದ್ನಿಕಾಯಿ ಪಲ್ಯಕ್ಕೆ ಸ್ವಲ್ಪ ಖಾರ ಇದ್ದರೆ ಚಂದ ಆಗ್ತದೆ ರೀ ಇದು ಪಲ್ಯ. ಇದಕ್ಕೆ ಸ್ವಲ್ಪ ಎಣ್ಣೆ, ಖಾರ, ಉಪ್ಪು ಜಾಸ್ತಿನೇ ಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತದೆ ರೀ ಇದು ಪಲ್ಯ. ಈಗ ಬದ್ನಿಕಾಯಿ ಹಾಕೋತೀನಿ ನೋಡಿರಿ. ಬದ್ನಿಕಾಯಿ ಹಾಕೊಂಡು ತಿರುವಾಡ್ತೀನಿ ರೀ. ಈಗ ಎಣ್ಣೆಗ ಖಾರ ಹಾಕಿದೆವು ಅಂದ್ರೆ ಕಲರ್ ಬರ್ತದೆ ರೀ. ಕೆಲವೊಬ್ರು ಏನು ಮಾಡ್ತಾರೆ, ಮೊದ್ಲು ಬದ್ನಿಕಾಯಿ ಹಾಕೊಂಡು ಆಮೇಲೆ ಖಾರ ಹಾಕ್ತಾರೆ ರೀ. ನಾವೇನು ಮೊದ್ಲು ಒಗ್ಗರಣೆ ಖಾರ ಹಾಕ್ತೇವಲ್ಲ ರೀ, ಚಂದ ಕಲರ್ ಬರ್ತದೆ ರೀ ಬದ್ನಿಕಾಯಿ ಪಲ್ಯದು. ಇದೆಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ಭಾಳ ಕುದಿಸ್ಬಾರ್ದು ರೀ ಇದಕ್ಕೆ ಬದ್ನಿಕಾಯಿ ಪಲ್ಯಕ್ಕೆ, ಸ್ವಲ್ಪ ಬಿರುಸೇ ಇರ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗ್ತದೆ ಬದ್ನಿಕಾಯಿ ಪಲ್ಯ. ಹ್ಞೂ ಸ್ವಲ್ಪ ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೋತೀನಿ ರೀ. ಸ್ವಲ್ಪ ತಿರುವಾಡ್ತೀನಿ ರೀ ಈಗ ಮತ್ತು ಸ್ವಲ್ಪ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕೋತೀನಿ ರೀ ಅದಕ್ಕೆ. ಭಾಳ ಹಾಕೋಬಾರ್ದು ನೀರು. ಮತ್ತು ಕುದಿಸೋದನ್ನು ಸ್ವಲ್ಪ ಬಿರುಸು ಕುದಿಸ್ಬೇಕು ರೀ ಇದು. ಮೆತ್ತಗೆ ಕುದಿಸಿದೆ ಅಂದ್ರೆ ಟೇಸ್ಟ್ ಆಗಲ್ಲ ರೀ ಅದು ಪಲ್ಯ. ಆಮೇಲೆ ರೊಟ್ಟಿ ಚಪಾತಿಗೆ ಭಾಳ ಟೇಸ್ಟ್ ಇರ್ತದೆ ರೀ. ಸೈಡ್ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿಂದರೂ ಟೇಸ್ಟ್ ಇರ್ತದೆ ರೀ ಇದು ಪಲ್ಯ. ಒಂದು ಸ್ವಲ್ಪ ಶೇಂಗದ ಪೌಡ್ರ್ ಹಾಕ್ತೀನಿ ರೀ ಮ್ಯಾಗ. ಶೇಂಗದ ಪೌಡ್ರ್ ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡಿ ಮ್ಯಾಗ ಮುಚ್ಚಿ ಇಡ್ತೀನಿ ರೀ ಒಂದು ಐದು ನಿಮಿಷ. ಐದೇ ನಿಮಿಷ ರೀ, ಭಾಳ ಕುದಿಸ್ಬಾರ್ದು ರೀ ಅದಕ್ಕೆ. ನೋಡಿರಿ ಕುದ್ದದ ನೋಡಿರಿ. ಈಗ ಸ್ವಲ್ಪ ಕೊತ್ತಂಬರಿ ಉದುರಿಸ್ತೀನಿ. ಕೊತ್ತಂಬರಿ ಉದುರಿಸಿ ಸ್ವಲ್ಪ ತಿರುವಾಡಿ ಇನ್ನೊಂದು ಎರಡು ನಿಮಿಷ ಮುಚ್ಚಿಡ್ತೀನಿ ರೀ. ಸ್ವಲ್ಪ ಚೆಂದಾಗಿ ತಿರುವಾಡ್ತೀನಿ ರೀ.
ಇನ್ನೊಂದು ಎರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ ನೋಡಿರಿ. ಈಗ ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ ನೋಡಿರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್.